ನಿಮ್ಮ ಮಹೇಶ್ ಮಾತಾಡ್ತಾ ನೋಡಿ ಜೀರೋ ಫಿಫ್ಟಿ ಒನ್ ಜಿ ಜೀರೋ ಟು ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬಾಕಿ ತಗೊಂಡ್ ಪಟಾಕಿಗಳ್ ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಹಣದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಯಾರು ಯಾರನ್ನು ಕೇಳಿದು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಹಂಗ್ ತುಂಬ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದು ವಿಡಿಯೋ ಮಾಡಮ್ಮ ಮಾಡ ಮುಂದೆ ಹೆಂಗೆ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸರು ಕರ್ತನಾ ನಾವು ಎದೆ ಕಲ್ಪಲ್ಲಿರೋ ನಮ್ಮ ಸರ್ಕಾರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರ್ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದ್ರಲ್ಲಿ ಅಧಿಕಾರಿ ಯಾರು ಯಾವಾಗ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಐತೆ ಸೋತ್ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋದಕ್ಕೆ ಅದಕ್ಕೆ ಯಾಕೆ ಹಕ್ಕಿದೆ ಲಗ್ಪುಕ್ ತೋರಿಸಿ ಲಾಕ್ಪುಕ್ ತೋರಿಸಿ ಲಗ್ಪಕ್ ತೋರಿಸಿ ಹೆಂಗ ನೀವು ಗಾಡಿನ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ಇನ್ನೇನಿದೆ ನೀವೇನ್ ಬಂದಿದ್ದೀರಾ ನನ್ನ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಎಕ್ಕೇನಿದೆ ನಿಮ್ ಹಾಕಿ ತಗೊಂಡ್ಬರತ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರಿದ್ರಲ್ಲ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರ ಅಧಿಕಾರಿ ಅವರ ಮೇಡಮರ ಮೇಡಮ್ ಅರ ನಮ್ಮ ಗಾಡಿನ ತಗೊಂಡ್ಬರತ್ ನೀವು ಯಾರು ನಂದು ಗಾಡಿ ಪಬ್ಲಿಕ್ ಗಾಡಿ ಇದು ನೀವು ಯಾರು ತಗೊಂಡ್ಬರೋದಕ್ಕೆ ಇದ ಸ್ವಾಮಿ ಇರಿ ನಾವ್ ಕೇಳ್ತಾ ಇದೀರಿ ಇರಿ ಪಬ್ಲಿಕ್ ಹೋಗ್ತೇವೆ ಪಟಾಕಿ ತುಂಬಿಸಿದೀರ ಪಟಾಕಿ ಸ್ವಾಮಿ ಆಯ್ತು ಕರ್ಸೋಣ

அவர் மாதிரி அவரு பர்மி ஏதோ பர்மிஷன் எடுத்து பர்மிஷன் தோர் தோர்ல ನೀವ್ ಸರ್ಕಾರಿ ಇದ್ದ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವ್ ಸ್ವಂತ ಗಾಡಿಯಲ್ಲಿ ತಗೊಂಬರಕ್ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ ಆಗಲ್ವಾ ನೀ ಕುತ್ಕೊಳ್ರಲ್ಲೇ ಅಲ್ಲಿ ಕುತ್ಕೊಳ್ರಿ ನೀವ್ ಡ್ರೈವರ್ ಡ್ರೈವರ್ ಕೆಲ್ಸ ಡ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲ್ಸಕ್ಕೆ ಬಂದ್ರೆ ಸರ್ಕಾರಿ ಕೆಲಸಕ್ಕೆ ಏನ್ ಪಟಾಕಿ ತುಂಬ್ತೀರಾ ಪಟಾಕಿ ಹೆಂಗ್ ತುಂಬತಾರಾ ಸರ್ಕಾರಿ ಕೆಲಸಕ್ಕೆ ಯಾಕೆ ತೋರಿಸಿ ಕೇಸ್ ತೋರ್ಸಿ ಬಿಡ್ತೀರಿ ಕೆಸ್ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಆಗಿದ್ದೀರ ಕೇಸ್ ತೋರ್ತೀನಿ ನಾನ್ ನೋಡೋ ನೋಡ್ತೀನಿ ನೀವೇನಾಗಿದ್ದೀರಾ ನೀವು ಡ್ರೈವರ್ನ ಮಾತಾಡಕ್ ಬಿಟ್ಟಾಗ್ರೆ ನಿಮ್ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ನಾನು ಮಾತಾಡ್ಲಿಲ್ಲ ನಾನು ಡ್ರೈವರ್ಗ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾಡಿ ತಗೊಂಡ್ಬಂದಿಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಿದ್ರೆ ನೀವು ಓಡಾಡಿ ನಿಮ್ ಹೇಗಿದೆ ಅದು ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವು ಒಪ್ಕೊಳ್ತೀವಿ ನಮ್ಮ ಗಾಡಿಯಲ್ಲಿ ಎಲ್ಲ ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬಾ ಮಾನ ಮಾರಿ ಓಡಾಡ್ತೀರಾ ಓಡಾಡ್ತೀರ ಮೂರು ಬಿಟ್ಟು ಅವ್ರು ನೀವೆಲ್ಲ ಮೂರು ಬಿಟ್ಟಿದ್ವು ಎಲ್ಲ ಮೂರು ಬಂದ್ ಬರೀ ತೋರಿಸಿ ಸರ್ ಯಾವ್ದು ಕೇಸ್ಗಳು ಯಾವ್ಯಾವಿದೀರಿ ಸರ್ ಯಾವ್ದು ಡಿಪಾರ್ಟ್ಮೆಂಟ್ ಸರ್ ತಮ್ದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ಗ್ಲಾಸ್ ತೋರಿಸಿ

ನೋಡ್ರಿ ಡೇಟ್ ಟೈಮ್ ನೋಡ್ರಿ ಸರ್ ರಿಸಿಪ್ಟ್ ತೋರಿಸಿ ಸರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರು ರಿಸಿಪ್ಟ್ ತೋರಿಸಿ ನೋಡಿ ಬರ್ದಿರೋದು ನೋಡಿ ಸರ್ ನಾನು ರಿಸಿಪ್ಟ್ ತೋರಿಸಿ ರಿಸಿಪ್ಟ್ ಕೈಯಲ್ಲಿ ಹ್ಯಾಂಡಲ್ ರಿಸಿಪ್ಟ್ ಕೊಡ್ತಿರಲ್ಲ ಸಾಫ್ಟ್ ಕಾಪಿ ಕೊಡ್ತೀನಿ ನಾನು ಪ್ರಿಂಟ್ ಮಾಡಿ ಅವರು ಕೊಟ್ಟಿದ್ದೀರಲ್ಲ ಕೊಡಿ ಅವರು ಬರಲಿಲ್ಲ ಇನ್ನು ಇನ್ನೇ ಯಾವಾಗ ಸೀಜ್ ಮಾಡಿದ ತಕ್ಷಣ ಕೊಡ್ತೀನಿ ಅವರು ಮೊಬೈಲ್ ತಗೊಂಡ್ ಬರ್ತಾ ಇದ್ದಾರೆ ಬರ್ತೀನಿ ತಡೆ ಅಂತ ಹೇಳಿ ಓಡಾಯ್ತಾ ಅಧಿಕಾರಿಯಾಗಿ ನಾನು ಸುಳ್ಳು ಅಧಿಕಾರಿ ಕಡೆ ಪ್ಲೀಸ್ ಐಡೆಂಟಿಕೆ ನಾವ್ಯಾ ಸರ್ಕಾರಿ ಕೆಲಸದಿಂದ ಬಂದಿರೋ ಅಲ್ಲ ಸರ್ಕಾರಿ ಗಾಡಿ ತಗೊಂಡ್ಬಂದಿದ್ರೆ ಪಟಾಕಿ ತುಂಬಿದಾರೆ ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿರಿ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಏನೋ ಮೊನ್ನೆ ಕೊಟ್ಟಿರೋದು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವ್ರು ಇರೋದು ಕರ್ಸಿ ಸರ್ ಪರವಾಗಿಲ್ಲ ಮಹೇಶ್ ಅಂತ ನೀವು ಎಸ್ ಬಿ ಅವರು ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳಿಗೆ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಪೋಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರೆಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥಾಯ್ತ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊ ಒಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಗ ಹೇಳ್ಬೇಕು ಡ್ರೈವರ್ಗಳು ಬಿಡು ಡ್ರೈವರ್ ಆಗಲಿ ಬಿಡೋದು ನೀವು ನನ್ನನ್ನ ನಾನು ನಾನು ನಿಮಗೆ ಓಡಿಸಿ ನಿಲ್ಲಿಸಿ ಸ್ವಾಮಿ ನಿಲ್ಲಿಸಿ ದಿನ ನೀವು ಅತ್ತ ತರ ಇಲ್ಲಲ್ಲ ನೀನು ನೀನು ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರು ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದ್ಯಾ ಏಕೋಸಿನದಲ್ಲೇ ಏಕೋಸಿನದಲ್ಲಲ್ಲ ಬೇ ಕರೆಕ್ಟ್ ಆಗಿ ಮಾತಾಡ್ರೆ ಪಬ್ಲಿಕ್ ಹತ್ರ ಹೆಂಗ್ ಮಾತಾಡ್ಬೇಕು ನಿಮ್ಮ ನಿಮ್ಮ ಅಪ್ಪ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಾಯಬೀಶ್ ಕುಮಾರ್ ಕರೆಕ್ಟ್ ಆಗಿ ಮಾತಾಡ್ಕ ಏನ್ ನೀನ್ ದೊಡ್ಡಿನ ನೀನ ಏನ್ ಮಾತಾಡೋ ರೀತಿನ ಅದ ಏನ್ ರೀತಿನ ಅದೀನ ಇರ್ಲಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ನೀನ್ ನಿಮ್ ಪೇಷನ್ ಹತ್ರ ಹೋಗೋದು ಗೊತ್ತಾಗ ನಿಂತ್ಕೊಳ್ಳ ನಿಂತ್ಕೊಳ್ಳ ನಿಂತ್ಕ ಪಬ್ಲಿಕ್ ಅಲ್ಲಿ ನಿಂತ್ಕ ಬಾಯ್ ಮುಚ್ಕೊಳ್ಳ ಏಯ್ ಬಾಯ್ ಮುಚ್ಕೊಂಡು ನಿಂತ್ಕ ಕೇಳ್ತಾರ ಪಬ್ಲಿಕ್ ನೀನು ಹೊಡಿತಾ ಇರೋದು ನೀನ ನೀನ ಏನ್ ನೀನ್ ಬರ್ಮಾಗ್ತೀರ ಏನ್ ಗಾಂಜಲಿ ಮಾಡ್ತೀಯಾ ಗಾಂಜೋಳಿಗಳು ಗಾಂಜಾಲಿಗಳಿಗೆ ತಿಂದು ಬಾಯಿ ಮುಚ್ಕೊಂಡು ಕರೆಕ್ಟ್ ನಿಂತ ಮಾತಾಡೋ ಡ್ರೈವರ್ ಮಾತಾಡೋ ಕೆಲಸ ಸರ್ ದಯವಿಟ್ಟ ಗಾಂಜೋಳಿ ಬೇಡ ಬರ್ತೀನಿ ನೋಡಿದ್ರೆ ಇಲ್ಲಿಗೆ ಕಾಯ್ದೆ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಸಿ ಮೇಡಮ್ ನಿಮ್ ಟ್ಯಾಶನ್ ನೋಡಿದ್ದೀನಿ ಕರ್ಸಿ ಹಾ ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ಹೋಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಾಕ್ ಕಲೆಕ್ಷನ್ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ಹಬ್ಬದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದಿಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ನಾಯಿ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಲಕ್ಕ ತಗೊಂಡಲ್ವಾ ಗಿಮೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತೂ ನಾನ್ ಲಾಕ್ ಗವರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ರು ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಭ್ರಷ್ಟರನ್ನ ಕಡು ಭ್ರಷ್ಟರನ್ನ ಹೊಡೆದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ